ಬಿಮ್ಸ್ ಆಸ್ಪತ್ರೆ ನಿರ್ಮಾಣ ಕಾಮಗಾರಿಯಲ್ಲಿ ಕಾರ್ಮಿಕರ ಸುರಕ್ಷತೆ ನಿರ್ಲಕ್ಷ್ಯವನ್ನ ಮಾಡಿದ್ರು. ಈ ಹಿಂದೆನೂ ಸಹ, ಅಂದ್ರೆ ನಿನ್ನೆ ಇದೇ ವಿಚಾರವಾಗಿ ಈಡೆನ್ಸ್ ನ್ಯೂಸ್ ಸುದೀರ್ಘವಾದ ಒಂದು ವರದಿಯನ್ನ ಮಾಡಿತ್ತು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ, ನೋಡ್ಕೊಂಬರೋಣ. ಬಿಮ್ಸ್ ಆಸ್ಪತ್ರೆ ನಿರ್ಮಾಣ ಕಾಮಗಾರಿಯಲ್ಲಿ ಕಾರ್ಮಿಕರ ಸುರಕ್ಷತೆ ನಿರ್ಲಕ್ಷ್ಯವನ್ನ ಮಾಡಿದಂತಹ ವಿಚಾರ. ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯ ಕಾಮಗಾರಿ ವೇಳೆ ಮತ್ತೊಂದು ಎಡವಟ್ಟನ್ನ ಮಾಡಿದ್ದಾರೆ, ಮತ್ತೆ ಇನ್ನೊಂದು ಎಡವಟ್ಟನ್ನ ಮಾಡಿದ್ದಾರೆ. ಈ ಬಗ್ಗೆ ಈಡೆನ್ಸ್ ವರದಿ ಪ್ರಸಾರ ಬೆನ್ನಲ್ಲೇ ಸ್ಥಳಕ್ಕೆ ಭೇಟಿ ನೀಡಿದ್ದಂತಹ ಅಧಿಕಾರಿಗಳು ಅಧಿಕಾರಿಗಳು ಭೇಟಿಗಳ ಭೇಟಿಯನ್ನ ಸಹ ನೀಡಿದ್ರು. ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಕಾರ್ಮಿಕರ ಫೋಟೋ ತೆಗೆದುಕೊಂಡು ಹೋಗಿದ್ದಾರೆ ಅಷ್ಟೇ, ಹೋಗಿದ್ದಾರೆ ಅಷ್ಟೇ. ಕಾರ್ಮಿಕರ ಸುರಕ್ಷತಾ ಸಲಕರಣೆಗಳನ್ನ ಕೇವಲ ಪ್ರದರ್ಶನಕ್ಕಾಗಿ ಬಳಸ್ತಾ ಇದ್ದಾರೆ. ಅಂದ್ರೆ ಅಧಿಕಾರಿಗಳು ಬಂದ ಸಂದರ್ಭದಲ್ಲಿ ಮಾತ್ರ ಬಳಸ್ತಾ ಇದ್ದಾರೆ. ಅಧಿಕಾರಿಗಳು ಬಂದಾಗ ಮಾತ್ರ ಸುರಕ್ಷತಾ ಸಾಮಗ್ರಿ ನೀಡುತ್ತಾರೆಂದು ಆ ಕಾರ್ಮಿಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಬಂದಾಗ ಮಾತ್ರ ಕೊಡ್ತಾ ಇದ್ದಾರೆ. ಅದಲ್ಲದೆ ಕಾರ್ಮಿಕರಿಗೆ ದಿನಕ್ಕೆ ಕೇವಲ ಐನೂರು ರು ವೇತನವನ್ನ ನೀಡಲಾಗ್ತಾ ಇದೆ. ಸಾಕಷ್ಟು ತೊಂದರೆಯಿಂದ ಕೆಲಸ ಮಾಡ್ತಾ ಇರ್ತೀವಿ, ಆತಂಕ ಇದೆ, ಆದ್ರೂ ಸಹ ಐನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಜೀವನಾಧಾರಕ್ಕೆ ಐನೂರು ರು ಸಾಲುತ್ತಿಲ್ಲ ಎಂದು ತಮ್ಮ ಅಳಲನ್ನ ತೋಡಿಕೊಡ್ತಾ ಇದ್ದಾರೆ ಕಾರ್ಮಿಕರು. ತಮ್ಮ ಅಳಲನ್ನ ತೋಡಿಕೊಳ್ತಾ ಇದ್ದಾರೆ. ಈಗಾಗಲೇ ಬಿಲ್ಡರ್ಗೆ ನೋಟಿಸ್ ನೀಡಲಾಗಿದೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಆದರೆ ಏಳು ದಿನಗಳ ಕಾಲ ಕಾಲಾವಕಾಶ ಏನಾದ್ರೂ ಅನಾಹುತ ಆಗ್ಬಿಟ್ರೆ, ಏಳು ದಿನಗಳ ಕಾಲ ಕಾಲಾವಕಾಶ ಇದೆ, ಏನಾದ್ರೂ ಅನಾಹುತ ಆದ್ರೆ ಹೊಣೆ ಯಾರು, ಹೊಣೆ ಯಾರು ಹಾಗಾದ್ರೆ ಏನಾದ್ರೂ ಆದ್ರೆ ಅಂತ ಕಾರ್ಮಿಕರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಕಾರ್ಮಿಕರ ಸುರಕ್ಷತೆ ಮತ್ತು ನ್ಯಾಯಯುತ ವೇತನಕ್ಕಾಗಿ ತಕ್ಷಣ ಕ್ರಮವನ್ನ ಕೈಗೊಳ್ಳಬೇಕು. ಈಡೆನ್ಸ್ ನ್ಯೂಸ್ ಮೂಲಕ ನೊಂದ ಕಾರ್ಮಿಕರು ಅಧಿಕಾರಿಗಳಿಗೆ ಮನವಿಯನ್ನ ಮಾಡ್ತಾ ಇದ್ದಾರೆ. ಈ ಹಿಂದೆನೂ ಸಹ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ನಾವೆಲ್ಲ ಹೋಗಿ ನೋಡ್ಬಿಡ್ತೀವಿ, ಎಲ್ಲ ಸರಿ ಮಾಡ್ಬಿಡ್ತೀವಿ ಅಂತ. ಈಗ ಅದೇ ಕತೆ. ಬಿಮ್ಸ್ ಆಸ್ಪತ್ರೆ ನಿರ್ಮಾಣ ಕಾಮಗಾರಿಯಲ್ಲಿ ಕಾರ್ಮಿಕರ ಸುರಕ್ಷತೆಯನ್ನ ಲೆಕ್ಕಕ್ಕೆ ಇಟ್ಟಿಲ್ಲ. ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯ ಕಾಮಗಾರಿ ವೇಳೆ ಅಲ್ಲೊಂದು ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದರ ಕಾಮಗಾರಿ ವೇಳೆ ಮತ್ತೊಂದು ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ಯಾವುದೇ ಸುರಕ್ಷತಾ ಸಲಕರಣೆಗಳನ್ನ ಪ್ರೊವೈಡ್ ಮಾಡಿಲ್ಲ. ಸೇಫ್ಟಿ ಸೇಫ್ಟಿಯ ದೃಷ್ಟಿಯಲ್ಲಿ ಯಾವುದು ಸಹ ಇಲ್ಲ. ಈಗ ಅಧಿಕಾರಿಗಳು ಬಂದಂತ ಸಂದರ್ಭದಲ್ಲಿ ಹೆಲ್ಮೆಟ್ ಅನ್ನ ಕೊಡ್ತಾ ಇದ್ದಾರೆ. ಆದರೆ ಅವರು ಅಲ್ಲಿಂದ ಹೋದ ವೇಳೆ ಹೆಲ್ಮೆಟ್ಗಳನ್ನ ವಾಪಸ್ ತೆಗೆದುಕೊಳ್ಳಲಾಗ್ತಾ ಇದೆಯಂತೆ. ಇದು ಆರೋಪವನ್ನ ಮಾಡ್ತಾ ಇದ್ದಾರೆ ಕಾರ್ಮಿಕರು. ಅಲ್ಲದೆ ಅಷ್ಟು ಕಷ್ಟಪಟ್ಟು ಆ ಒಂದು ಕಟ್ಟಡಗಳನ್ನ ಕಟ್ತಾ ಇರ್ತಾರೆ. ದಿನಕ್ಕೆ ಕೇವಲ ಐನೂರು ರೂಪಾಯಿಯನ್ನ ಕೊಟ್ರೆ ಅವರು ಎಲ್ಲಿಗೆ ಹೋಗ್ಬೇಕು?
ಈಗ ಸಾಮಾನ್ಯವಾಗಿ ನಮ್ಮ ಗಾರೆ ಕೆಲಸ ಮಾಡುವಂತಹ ಎಷ್ಟೋ ಅಂದ್ರೆ ಕಾರ್ಮಿಕ ಕಟ್ಟಡ ಕಾರ್ಮಿಕ ಕಾರ್ಮಿಕರು ಸಾಕಷ್ಟು ಜನ ಇದ್ದಾರೆ, ದಿನಗೂಲಿ ಕಾರ್ಮಿಕರು. ಅವರಿಗೆ ಏಳ್ನೂರಿಂದ ಎಂಟುನೂರು ರೂಪಾಯಿ ಇದೆ, ಒಬ್ಬ ಮೇಷನ್ಗೆ ಸಾವಿರ ರೂಪಾಯಿ ಇದೆ. ಆದ್ರೆ ಈ ತರ ಒಂದು ಆ, ಆತಂಕಕಾರಿ ಕೆಲಸಗಳನ್ನ ಮಾಡು ಮಾಡ್ತಾ ಇರುವಂತಹ ಕಾರ್ಮಿಕರಿಗೆ ಯಾಕೆ ಕಡಿಮೆ ವೇತನವನ್ನ ಕೊಡ್ತಾ ಇದ್ದೀರಿ? ದಿನಕ್ಕೆ ಐನೂರು ರೂಪಾಯಿ ಸಾಲ್ತಾ ಇಲ್ಲ. ಅದಲ್ಲದೆ ಈ ಕೆಲಸವನ್ನ ಈ ಕೆಲಸವನ್ನ ಮುಗಿಸಿ ಹೋದ ಕೂಡಲೇ ಅವ್ರಿಗೆ ಕೆಲಸ ಇಲ್ದಂಗ ಆಗುತ್ತೆ, ಬೇರೊಂದ್ ಕಡೆ ನೋಡ್ಕೊಳ್ಳೋದಕ್ಕೆ ಇನ್ನೆಷ್ಟು ದಿನ ಆಗುತ್ತೋ. ಹಾಗಾಗಿ ಅವ್ರ ಆತಂಕವನ್ನ, ಜೀವದ ಅಂದ್ರೆ ಜೀವನದ ಅಭದ್ರತೆ ಕಾಡ್ತಾ ಇದೆ, ಸಾಲ್ತಾ ಇಲ್ಲ ಸಂಬಳ. ಆ ನಿಟ್ಟಲ್ಲೂ ಸಹ ಅವರು ಮನವಿನ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಆರೋಪ ಏನು ಅಂದ್ರೆ, ಸುದ್ದಿ ಪ್ರಸಾರ ಆಯ್ತು, ಸುದ್ದಿ ಪ್ರಸಾರ ಆದ ಬೆನ್ನಲ್ಲೇ ಅಧಿಕಾರಿಗಳು ಸ್ಥಳಕ್ಕೆ ಬಂದ್ರು, ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಅವರಿಗೆ ಹೆಲ್ಮೆಟ್ ಪ್ರೊವೈಡ್ ಮಾಡಿರುವಂತದ್ದು, ಜೊತೆಗೆ ಕೈಗೆ ಗ್ಲೌಸ್ ಇವೆಲ್ಲವನ್ನು ಸಹ ಕೊಟ್ಟಿದ್ರು. ಎಸ್, ಬೆಳಗಾವಿಯ ಈ ಒಂದು ಕಟ್ಟಡ ಏನಿದೆ ಆಸ್ಪತ್ರೆ, ಬಿಮ್ಸ್ ಆಸ್ಪತ್ರೆಯಲ್ಲಿ ಕಟ್ಟಡ, ಕಾರ್ಮಿಕರಿಗೆ ಸುರಕ್ಷತಾ ಸಲಕರಣೆಗಳನ್ನ ನೆಪ ಮಾತ್ರಕ್ಕೆ ಕೊಡಲಾಗ್ತಾ ಇದೆ. ಅಂದ್ರೆ ಅಧಿಕಾರಿಗಳು ಬಂದಾಗ ಫೋಟೋಶೂಟ್ ರೀತಿಯಾಗಿ ತೆಗೆದುಕೊಂಡು ಅಧಿಕಾರಿಗಳು ಅಲ್ಲಿಂದ ವಾಪಸ್ ಹೋದ ವೇಳೆ ಮತ್ತೆ ಹೆಲ್ಮೆಟ್ಗಳನ್ನ ವಾಪಸ್ ತೆಗೆದುಕೊಳ್ಳುವ ಕೆಲಸವನ್ನ ಅಲ್ಲಿನ ಗುತ್ತಿಗೆದಾರರು, ಟೆಂಡರು ಮಾಡ್ತಾ ಇದ್ದಾರೆ. ಈ ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವರದಿಗಾರ ನಾಗನಗೌಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ನಾಗನಗೌಡ, ಕೊಟ್ಟು ಕಿತ್ಕೊಳ್ತಾ ಇದಾರಂತೆ, ಏನಿದು ಕತೆ ಅಂತ?
ಆ ಚೇತನ್, ಏನು ಮೊನ್ನೆ ನಾವು ಆ ಕಾರ್ಮಿಕರ ಜೀವಕ್ಕೆ ಆಪತ್ತು ಹಾಗೂ ಕಾರ್ಮಿಕರಿಗೆ ಕೊಡ್ಬೇಕಾದಂತ ಆ, ಸುರಕ್ಷತೆಯನ್ನ ಒದಗಿಸಿಲ್ಲ ಅಂತೇಳಿ ಏನು ಒಂದು ಆ ನ್ಯೂಸ್ ಅನ್ನ ಪ್ರಸಾರ ಮಾಡ್ತೀವಿ. ಆ ಬೆನ್ನಲ್ಲೇ ಆ ಏನು ಆ, ಕಾರ್ಮಿಕ ಇಲಾಖೆ ಕೆಲ ಅಧಿಕಾರಿಗಳು ಬಂದು ಸ್ಪಾಟಿಗೆ ಬಂದು ಅಲ್ಲಿ ಪರಿಶೀಲನೆ ಮಾಡಿ ಆ ನೆಪ ಮಾತ್ರಕ್ಕೆ ಅಲ್ಲಿ ಒಂದು ಫೋಟೋ ಕ್ಲಿಕ್ ಅನ್ನ ಮಾಡ್ಕೊಂಡು ಆಮೇಲೆ ಅವರಿಗೆ ಒಂದು ನೋಟಿಸ್ ಅನ್ನ ಕೊಟ್ಟಿದೀವಿ ಅಂತ ಹೇಳಿ ಕಾರಣವನ್ನು ಹೇಳಿ ಹೋಗಿದ್ದಾರೆ. ಹಾಗೆ ಅಲ್ಲಿ ನೋಡೋದಾದ್ರೆ ಯಾವುದು ಕೂಡ ವಾಸ್ತುಸ್ಥಿತಿಯಲ್ಲಿ ಇದುವರೆಗೂ ಕೂಡ ಕಾರ್ಮಿಕರಿಗೆ ಯಾವುದು ಒಂದು ಆ ಅವ್ರಿಗೆ ಅನುಕೂಲ ಆಗುವಂತ ಆ ಬೂಟ್ ಆಗಿರ್ಬೋದು, ಸ ಮತ್ತೆ ಹೆಲ್ಮೆಟ್ ಆಗಿರ್ಬೋದು, ಇನ್ನಿತರ ಏನು ಅವ್ರಿಗೆ ಆ ಕೊಡ್ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ಅಲ್ಲಿ ಒದಗಿಸಿಲ್ಲ. ಹಾಗಾಗಿ ಮಾನ್ಯ ಕಾರ್ಮಿಕ ಇಲಾಖೆ ಆ ಏನು ಆಯುಕ್ತರಿದ್ದಾರೆ, ಅವರು ಕೂಡ ನಮಗೊಂದು ಭರವಸೆಯನ್ನ ಕೊಟ್ಟಿದ್ರು, ನಾವು ಎಲ್ಲವನ್ನೂ ಸರಿ ಮಾಡಿ ಅಲ್ಲಿ ಕಾರ್ಮಿಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ನಾವು ಆ ಕೆಲಸವನ್ನ ಮಾಡಿ ಬರ್ತೀವಿ ಅಂತ ಹೇಳಿ ಏನು ನಮ್ಗೆ ಸ್ವತಃ ಆಯುಕ್ತರೇ ಹೇಳಿದಾಗ ಆ ಎಲ್ಲೋ ಒಂದ್ ಕಡೆ ಇದನ್ನೆಲ್ಲ ನೋಡಿದ್ರೆ ಕಾರ್ಮಿಕ ಅಧಿಕಾರಿಗಳು ಕೂಡ ಅಲ್ಲಿ ಆ ಅವ್ರಿಗೆ ಸುರಕ್ಷತೆ ಒದಗಿಸುವಲ್ಲಿ ಹಿಂದೇಟು ಹಾಕಿದ್ದಾರೆ. ಹಾಗೂ ಆ ಕೊಡುವ ನಿಟ್ಟಿನಲ್ಲಿ ಅವರು ಎಲ್ಲೋ ಹಿಂದೇಟು ಹಾಕಿ ಮತ್ತು ಆ, ಕಾರ್ಯವನ್ನ ಆ, ಮಾಡಿಲ್ಲ ಅಂತೇಳಿ ಈಗ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋದು ಅದು, ಆ, ಚೇತನ್.
ಈಗ ನಿನ್ನೆ ಮಾತಾಡಬೇಕಾದ್ರೆ ಅಲ್ಲಿ ಕಾರ್ಮಿಕ ಇಲಾಖೆಯ ಅಧಿಕಾರಿ ಆಯುಕ್ತರೇನಿದ್ರು ಅವ್ರು ಮಾತನಾಡ್ತಾ ಇದ್ರು. ಮಾತನಾಡ ವೇಳೆ ನಾವು ಎಲ್ಲ ಸರಿಪಡಿಸ್ಬಿಡ್ತೀವಿ ಸರ್, ಆ ಥರದ್ದೇನು ಇಲ್ಲ, ಇದ್ರೆ ನಾವು ಖಂಡಿತವಾಗ್ಲೂ ಅದನ್ನ ಸೂಕ್ತ ತನಿಖೆಯನ್ನ ಅಂದ್ರೆ ಸೂಕ್ತ ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳಿದ್ರು. ಇದೇನ ಅವ್ರ ಕ್ರಮ ಹಾಗಾದ್ರೆ?
ಚೇತನ್, ಏನು ಇದು ಇದು ಪ- ನಾವು ಏನ್ ಪ್ರಸಾರ ಮಾಡಿದೇವಿ, ಇದು ಒಂದು ಒಂದು ಎಕ್ಸಾಂಪಲ್ ಅಷ್ಟೇ. ಈ ಬೆಳಗಾವಿ ಸಿಟಿ ಅನ್ನೋದ್ರಲ್ಲಿ ಆ ಬೆಳಗಾವಿಯಲ್ಲಿ ಬಹುತೇಕ ಕಟ್ಟಡಗಳು ಕಾರ್ಯರೂಪದಲ್ಲಿ ಬ- ಇದಾವೆ, ಈ ಯಥಾಸ್ಥಿತಿಯಲ್ಲಿ ಆ, ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಇಲ್ಲಿ ಏನು ಏರಿಯಾ ವೈಸ್ ಏನು ಇನ್ಸ್ಪೆಕ್ಟರ್ಗಳು ಇರ್ತಾರೆ, ಅಂದ್ರೆ ಲೇಬರ್ ಲೇಬರ್ ಇನ್ಸ್ಪೆಕ್ಟರ್ಗಳು, ಅವ್ರ ಕೆಲಸನೇ ಇದು ವಿಸಿಟ್ ಮಾಡಿ ಎಲ್ಲೆಲ್ಲಿ ಕೆಲಸ ನಡೀತಾ ಇದಾವೆ, ಏನೇನು ಯಾವ್ಯಾವ ರೀತಿ ಸುರಕ್ಷತೆ ಇದೆಯಾ ಇಲ್ವಾ, ಅಥವಾ ಪ- ಆ, ಸ- ಸರಿಯಾಗಿ ಅವ್ರಿಗೆ ಸಂಬಳವನ್ನ ಆ ಗುತ್ತಿಗೆದಾರ ನೀಡ್ತಾ ಇದ್ದಾನ ಇಲ್ಲ ಅಂತೇಳಿ ಇದನ್ನ ಅಬ್ಸರ್ವೇಷನ್ ಮಾಡಕ್ಕೇನೆ ಈ ಇನ್ಸ್ಪೆಕ್ಟರ್ಗಳು ಇರೋದು. ಹಾಗಾಗಿ ಆ ಎಲ್ಲೋ ಒಂದ್ ಕಡೆ ಎಲ್ಲಾ ಇನ್ಸ್ಪೆಕ್ಟರ್ಗಳು ಕೂಡ ಆ ಬೆಳಗ್ಗೆ ಬಂದು ಆಫೀಸಲ್ಲಿ ಕೂತ್ರೆ ಹೊರಗಡೆ ಬರೋದಿಲ್ಲ ಅನ್ನೋದಕ್ಕೆ ಇದು ಆ, ನೇರವಾಗಿ ಅವ್ರಿಗೆ ಆ ನೋಡೋಕೆ ನಮ್ಗೆ ಸಿಗ್ತಾ ಇರೋದಂತದ್ದು ಚೇತನ್. ಯಾಕಂತಂದ್ರೆ ಬೆಳಗ್ಗೆ ಬಂದ್ರೆ ಹತ್ತು ಗಂಟೆಯಾಗ ಇವರು ಆಫೀಸಿಗೆ ಸಹಿ ಮಾಡಿ ಮ- ಸಾಯಂಕಾಲದವರೆಗೂ ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾರೆ, ಅಥವಾ ಯಾವ ಕೆಲಸದ ಮೇಲೆ ಹೋಗಿದ್ದಾರೆ ಅನ್ನೋದಕ್ಕೂ ಕೂಡ ಇವರು ಚಲನವಲನ ಬುಕ್ ಅಲ್ಲಿ ಎಂಟ್ರಿ ಕೂಡ ಇರೋದಿಲ್ಲ. ಹಾಗಾಗಿ ಮಾನ್ಯ ಆ, ಏನು ಸಚಿವರಿದ್ದಾರೆ, ಅವರು ಕೂಡ ಹಲವಾರು ಕಾರ್ಯಕ್ರಮಗಳಲ್ಲಿ ನಾವು ಕಾರ್ಮಿಕರಿಗಾಗಿ ಅಷ್ಟು ಖರ್ಚು ವೆಚ್ಚಗಳನ್ನ ನಾವು ಮಾಡ್ತಾ ಇದ್ದೀವಿ, ಹಾಗೆ ಹೀಗೆ ಅಂತೇಳಿ ಆ, ಏನು ಹೇ- ಹೇಳ್ತಾ ಇದ್ದಾರೆ. ಅದು ಕು- ಅದು ಇಲ್ಲಿ ಬೆಳಗಾವಿಯ ನಗರಕ್ಕೆ ಆ ಸಿಗೋದಿಲ್ಲ ಅಂತೇಳಿ ಈಗ ನೇರವಾಗಿ ಅಲ್ಲಿ ಕಾರ್ಮಿಕರು ಕೂಡ ನಾವು ಮಾತಾಡ್ಸಿದೀವಿ. ಆ ಕಾರ್ಮಿಕರು ಹೇಳೋದು ನೋಡಿದ್ರೆ ಆ ಪಾಪ ಅವರಿಗೆ ಕೇವಲ ಒಂದು ಐದುನೂರು ಆರ್ನೂರು ರೂಪಾಯಿ ಅಂತೇಳಿ ದಿನಗೂಲಿ ಕೂಲಿಯನ್ನ ಕೊಟ್ಟು ಅವರ ಕಡೆಯಿಂದ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಬಿಲ್ಡಿಂಗ್ ಗಳನ್ನ ಕಟ್ಟಿಸೋದನ್ನ ನೋಡಿದ್ರೆ ಕಾರ್ಮಿಕ ಇಲಾಖೆ ಬೆಳಗಾವಿಯಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ ಅನ್ನೋದಕ್ಕೆ ಈಗ ನೇರವಾಗಿ ಈಗ ನಿದರ್ಶನ ಆಗಿದೆ ಮ- ಚೇತನ್.
ಆಮೇಲೆ ಈಗ ಸಚಿವರು ಏನು ಕಾರ್ಮಿಕ ಸಚಿವರು ಇದ್ದಾರೆ, ಲಾಡ್ ಲಾಡ್ ಸಾಹೇಬ್ರು ಎಲ್ಲಾ ಇದಕ್ಕೆ ಹೋದ್ರು ಸಹ ಹೇಳ್ತಾ ಇರ್ತಾರೆ, ಆ ಸಾಮಾನ್ಯವಾಗಿ ನಾವು ಕಾರ್ಮಿಕರಿಗೋಸ್ಕರ ಸಾಕಷ್ಟು ಇದು ಮಾಡ್ತಾ ಇದೀವಿ, ಅವ್ರಿಗೋಸ್ಕರ ಸಾಕಷ್ಟು ಅನುದಾನವನ್ನು ತಂದಿದ್ದೀವಿ, ಕಾರ್ಮಿಕರ ಹಿತದೃಷ್ಟಿಯಲ್ಲಿ ಯಾವ ಹಂತಕ್ಕಾದ್ರೂ ಹೋಗಿ ನಾವು ಪ್ರಗತಿಯನ್ನು ಸಾಧಿಸ್ತೀವಿ, ಅವ್ರ ಅಭಿವೃದ್ಧಿಯೇ ನಮ್ಮ ಧ್ಯೇಯ, ಈ ರೀತಿಯಾಗೆಲ್ಲ ಹೇಳ್ತಾ ಇರ್ತಾರೆ. ಅವ್ರಿಗೇನಾದ್ರೂ ಈ ವಿಚಾರ ಗೊತ್ತಾದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅಧಿಕಾರಿಗಳ ಕಥೆಯೂ ಸಹ ಬೇರೆ ಆಗ್ತದೆ. ಈ ಮುಂಚೆ ಅಂದ್ರೆ ಅದಕ್ಕಿಂತ ಮುಂಚಿತವಾಗಿ ಎಚ್ಚೆತ್ಕೊಂಡು ಕಾರ್ಮಿಕರಿಗೆ ಸಿಗಬೇಕಾದಂತ ಸೂಕ್ತ ಸ ಏನ್ ಸೌಲಭ್ಯಗಳಿದ್ದಾವೆ ಅವೆಲ್ಲವನ್ನು ಸಹ ಕಲ್ಪಿಸ್ಕೊಡ್ಬೇಕು. ಅಧಿಕಾರಿಗಳು ಬರೀ ಫೋಟೋಶೂಟ್ ಮಾಡಿಸ್ಕೊಂಡು ಹೋಗೋದಲ್ಲ, ಈ ನಿಟ್ಟಿನಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಮತ್ತೆ ಇನ್ನೊಂದು ಆ, ಮನವಿನ ಮಾಡ್ಕೊಂತಾ ಇದ್ದಾರೆ, ಐನೂರು ರೂಪಾಯಿ ಸಾಲಲ್ಲ, ನಮ್ಮ ಜೀವನಾಧಾರಕ್ಕೆ ಐನೂರು ರೂಪಾಯಿ ಯಾವ ಲೆಕ್ಕಕ್ಕೆ ಆಗಲ್ಲ, ನಮ್ಗೆ ಸ್ವಲ್ಪ ವೇತನವನ್ನ ಜಾಸ್ತಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೇನ್ ಹೇಳ್ಬೋದು ಅಧಿಕಾರಿಗಳು?
ಚೇತನ್, ಏನು ಅಂತಂದ್ರೆ ಅಲ್ಲಿ ಸ್ವತಃ ಏನು ಕಾರ್ಯ ಏನು ಮಾಡ್ತಾ ಇದ್ದಾರೆ ಆ ಅವರನ್ನ ನಾವು ಮಾತಾಡ್ಸಿದಾಗ ಮೊನ್ನೆನೆ ದುರ್ಘಟನೆ ಅಲ್ಲಿ ಒಂದು ಕೂಡ ಆಗಿರುವಂತದ್ದು. ಏನು ಟೈಲ್ಸ್ ಅನ್ನು ಆ ಕಾರ್ಮಿಕನ ಕಾಲ ಮೇಲೆ ಬಿದ್ದು ಆ ವ್ಯಕ್ತಿ ಆ ಹಾಸ್ಪಿಟಲ್ ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತಗೊಂಡು ಸ್ವತಃ ತನ್ನ ಕೈಲಿಂದ ದುಡ್ಡನ್ನ ಹಾಕಿ ಟ್ರೀಟ್ಮೆಂಟ್ ತಗೊಂಡು ಆತ ಮನೆಗೆ ಹೋಗಿ ರೆಸ್ಟ್ ಮಾಡ್ತಾ ಇರ್ಬೇಕಾದ್ರೆ ಆ ಅವತ್ತಿನ ದುಡ್ದಂತ ಪೇಮೆಂಟು ಸಹ ಈ ಏನು ಗುತ್ತಿಗೆದಾರ ಇದ್ದಾನೆ ಅವ್ರಿಗೆ ಪಾವತಿ ಕೂಡ ಮಾಡಿಲ್ಲ ಅಂತೆ. ಇಂಥ ಎಲ್ಲ ಗಂಭೀರವಾದಂತ ಪ್ರಕರಣಗಳನ್ನ ನೋಡಿದ್ರೆ ಆಫೀಸರ್ಗಳು ಇಲ್ಲಿ ಮಾಡ್ಬೇಕಾದಂತ ಕೆಲಸಗಳು ಬೇಕಾದಷ್ಟಿದಾವೆ. ಇವರು ತೋರ್ಕಿಗಾಗಿ ಇವರು ವಿ ಸಿ ಮಾಡ್ತಾರೆ, ಪದೇ ಪದೇ ಮೀಟಿಂಗ್ ಗಳನ್ನ ಮಾಡ್ತಾರೆ. ಆ ಮೀಟಿಂಗ್ ಮಾಡೋದ್ರಿಂದ ಇಲ್ಲಿ ಯಾವ್ದು ಕೂಡ ಬದಲಾವಣೆ ಕಾಣಲ್ಲ. ಯಾಕಂದ್ರೆ ಸ್ವತಃ ಫೀಲ್ಡ್ ಇಳಿಬೇಕಾಗತ್ತೆ. ಕೆಲವೊಂದಷ್ಟು ಅಧಿಕಾರಿಗಳು ಫೀಲ್ಡ್ ಅಧಿಕಾರಿಗಳೇ ಇರ್ತಾರೆ ಕಾರ್ಮಿಕ ಇಲಾಖೆಯಲ್ಲಿ. ಅದಕ್ಕಂತ ಹೇಳಿ ಕೆಲವೊಂದಷ್ಟು ಸಾವಿರಾರು ರೂಪಾಯಿ ಅವ್ರಿಗೆ ಪೇಮೆಂಟ್ ಅನ್ನ ಕೊಟ್ಟು ಆ ಅಧಿಕಾರಿಗಳನ್ನ ನೇಮಕ ಮಾಡಿದ್ದಾರೆ. ಚೇತನ್, ಏನಂತಂದ್ರೆ ಈ ಅಧಿಕಾರಿಗಳು ಕೆಲಸ ಮಾಡೋದನ್ನ ಬಿಟ್ಟು ಆಫೀಸಲ್ಲಿ ಹರಟೆ ಹೊಡೆಯೋದನ್ನ ಬಿಟ್ಟು ಇವರು ಯಾವಾಗ ಇವರು ಗ್ರೌಂಡ್ ಲೆವೆಲ್ ಆಗಿ ಕೆಲಸ ಮಾಡ್ತಾರ ಅನ್ನೋದನ್ನ ಈಗ ಜನ ಇರುವಂತ ಪ್ರಶ್ನೆ. ಆಮೇಲೆ ಆ ಅಧಿಕಾರಿಗಳು ಇನ್ನು ಮುಂದಾದ್ರು, ಯಾಕಂತಂದ್ರೆ ಬೆಳಗಾವಿ ನಗರದಲ್ಲಿ ಬಹುತೇಕ ಕಟ್ಟಡಗಳಿಗೆ ಕಾರ್ಮಿಕರಿಗೆ ಸುರಕ್ಷತೆನೇ ಇಲ್ಲ. ಹಾಗಾಗಿ ಆ ನಾವು ಕೂಡ ಈಗ ಆಗ್ರಹವನ್ನ ಮಾಡ್ತಾ ಇದ್ದೀವಿ, ಏನು ಬೆಳಗಾವಿ ನಗರದಲ್ಲಿ ಏನು ಬಹುತೇಕ ಕಟ್ಟಡಗಳು, ಯಾಕಂದ್ರೆ ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಈ ತರ ಪ್ರಮಾಣದಲ್ಲಿ ಏನು ಬಿಲ್ಡಿಂಗ್ ಗಳನ್ನ ಅಪಾರ್ಟ್ಮೆಂಟ್ ಗಳನ್ನ ಕಟ್ತಾ ಇದ್ದಾರೆ. ಯಾವುದಕ್ಕೂ ಕೂಡ ಆ ಏನು ಸುರಕ್ಷತೆ ಇಲ್ವೇ ಇಲ್ಲ. ಹಾಗಾಗಿ ಮಾನ್ಯ ಆಯುಕ್ತರಿಗೆ ನಾವು ನಾವು ಮನವಿ ಮಾಡ್ತೀವಿ, ತಕ್ಷಣದಿಂದ ಎಲ್ಲಾ ಕೆಲಸಗಳನ್ನ ಬದಿಗೊತ್ತಿ ಏನು ಕಾರ್ಮಿಕರಿಗೆ ಕೊಡ್ಬೇಕಾದಂತ ಮೂಲ ಸೌಕರ್ಯಗಳು ಅಂದ್ರೆ ಅವ್ರಿಗೆ ಸೇಫ್ಟಿ ಪರ್ಪಸ್ ಆಗಿರ್ಬೋದು ಮತ್ತು ವೇತನದಲ್ಲಿ ಏನು ಕೊಡ್ಬೇಕಾದಂತ ಸಂಬಳಗಳನ್ನ ನಿಯಮಿತವಾಗಿ ಮತ್ತೆ ಏನು ಕಾನೂನುಬದ್ಧವಾಗಿ ಅವ್ರಿಗೆ ಏನು ಸಿಗ್ಬೇಕಾದಂತ ವೇತನವನ್ನು ಪಾವತಿ ಮಾಡ್ತಾ ಇದ್ದಾರಾ ಇಲ್ಲ. ಈಗ ನೋಡಿ, ಶನಿವಾರ ಅಂದ್ರೆ ಸೋಮವಾರದಿಂದ ಅವರು ಶನಿವಾರದವರೆಗೆ ಕೆಲಸ ಮಾಡಿದ್ರೆ ಆ ಎಷ್ಟು ಕೆಲಸ ಮಾಡಿರ್ತಾರೆ ಅದ್ರ ಪ್ರಮಾಣದಲ್ಲಿ ಐದ್ನೂರು ಬಹಳ ಅಂದ್ರೆ ಆರ್ನೂರು ರೂಪಾಯಿ ಅಂತ ಹೇಳಿ ಅವ್ರಿಗೆ ದುಡ್ಡು ಕೊಡ್ತಾ ಇರುವಂತದ್ದು. ಇದು ಕಾನೂನು ಬಾಹಿರ ಆಗುತ್ತೆ. ಯಾಕಂದ್ರೆ ಯಾವುದೇ ಪೇಮೆಂಟ್ ಅನ್ನ ಅವ್ರಿಗೆ ಒದಗಿಸ್ಬೇಕಂದ್ರೆ ಅಕೌಂಟ್ ಥ್ರೂ ಕೊಡ್ಬೇಕಾಗತ್ತೆ. ಅಲ್ಲೂ ಕೂಡ ಇವರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಚೇತನ್.
ಹ್ಮ್ ಈಗ ನಿಮ್ಮ ಮಾಹಿತಿ ಪ್ರಕಾರ ಒಬ್ಬರಿಗೆ ಎಷ್ಟದನ್ನ ನಿಗದಿ ಮಾಡಿದ್ದಾರೆ ಅಂತ?
ಅದು ಎಂಟ್ನೂರಿಂದ ಒಂಬತ್ನೂರು ರೂಪಾಯಿ ಅಂತೇಳಿ ನನಗಿರುವಂತ ಮಾಹಿತಿ.
ಹ್ಮ್
ಅದ ಅಧಿಕಾರಿಗಳಿಗೂ ಸಹ ಸರಿಯಾಗಿ ಮಾಹಿತಿ ಇಲ್ಲ, ಎಷ್ಟು ಕೊಡ್ಬೇಕಾಗತ್ತೆ ಈ ಲೇಬರ್ ಡಿಪಾರ್ಟ್ಮೆಂಟ್ ರೂಲ್ಸ್ ಆಕ್ಟ್ ಪ್ರಕಾರ ಅಂತೇಳಿ.
ಹ್ಮ್
ಯಾಕಂದ್ರೆ ಇವ್ರು ಯಾವುದು ಕೂಡ ಬಹಿರಂಗ ಪಡಿಸೋದಿಲ್ಲ, ಎಲ್ಲವನ್ನು ಯಾರೇ ಕಂಪ್ಲೇಂಟ್ ಕೊಟ್ಟರು ಸಹ ಗೌಪ್ಯತೆ ಕಾಪಾಡ್ತಾರೆ ಚೇತನ್ ಇಲ್ಲಿ. ಯಾಕಂತಂದ್ರೆ ಈಗ ಕಂಪ್ಲೇಂಟ್ ದೂರುದಾರನಿಗೆ ರಿಪ್ಲೈ ಕೊಡೋದಿಲ್ಲ.
ಅಲ್ಲ ನಾಗನಗೌಡ, ಭ್ರಷ್ಟರ ಮನದೇವ್ರೇ ಗೌಪ್ಯತೆ ಅಂತ.
ಮತ್ತೆ ಹಾಗೇನೆ ಹೌದು, ಯಾಕಂತಂದ್ರೆ ಈಗ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಅದಕ್ಕೆ ಏನ್ ಆಗುತ್ತಾ ಇದೆ ಅನ್ನೋದನ್ನ ಇವರು ಬಹಿರಂಗ ಪಡಿಸ್ಬೇಕಾಗತ್ತೆ ಚೇತನ್. ಪ್ರತಿ ಹಂತದಲ್ಲೂ ಆ ಯಾವ ಹಂತದಲ್ಲೂ ಇವರು ಬಹಿರಂಗ ಪಡಿಸೋದಿಲ್ಲ. ಕಂಪ್ಲೇಂಟ್ದಾರ ಅವನು ಕೊಟ್ಟು ಕಂಪ್ಲೇಂಟ್ ಮನೆಗೆ ಹೋಗ್ಬೇಕು, ಇವ್ರು ಮಾತ್ರ ಅವನು ಕರೆಸಿ ಸೆಟಲ್ಮೆಂಟ್ ಮಾಡ್ಕೋತಾರೋ ಅಥವಾ ಏನು ಅವನ ಮೇಲೆ ಕ್ರಮ ಕ್ರಮ ಇದುವರೆಗೂ ಯಾರ ಮೇಲೂ ಸಹ ಕ್ರಮ ಆಗಿಲ್ಲ ಚೇತನ್. ಸ್ಪಷ್ಟವಾಗಿ ಯಾವ ಒಬ್ಬ ಕಾಂಟ್ರಾಕ್ಟರ್ಗೂ ಕೂಡ ಇವರು ಇದುವರೆಗೂ ಅವನು ತಪ್ಪೇ, ಹಾಗಾದ್ರೆ ಇಲ್ಲಿ ಯಾರು ಯಾರು ತಪ್ಪೇ ಮಾಡಿಲ್ಲ ಅನ್ಸುತ್ತೆ. ಹಾಗಾಗಿ ಯಾರ ಮೇಲೆ ಕೂಡ ಇವರು ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಳಕ್ಕೆ ಮುಂದೆ ಬರ್ತಾ ಇಲ್ಲ ಅನ್ನೋದು ಈಗ ಸ್ಪಷ್ಟವಾಗಿದೆ ಚೇತನ್.
ಎಸ್ ಎಸ್ ಧನ್ಯವಾದಗಳು ನಾಗನಗೌಡ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇದಾಗಿತ್ತು ನಮ್ಮ ವರದಿಗಾರ ನಾಗನಗೌಡನ ಮಾತು. ಕಾರ್ಮಿಕರ ಸುರಕ್ಷತೆ ಮತ್ತೆ ನ್ಯಾಯಯುತ ವೇತನಕ್ಕಾಗಿ ಅಲ್ಲಿ ಸಾಕಷ್ಟು ಹೋರಾಟವನ್ನು ಮಾಡ್ತಾ ಇದ್ದಾರೆ ಕಾರ್ಮಿಕರು. ಯಾಕೆಂದ್ರೆ ಈ ಹಿಂದೆ ವರದಿ ವರದಿ ಮಾಡಿದಂತ ಸಂದರ್ಭದಲ್ಲಿ ಆ ಒಂದು ಸ್ಥಳಕ್ಕೆ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ರು. ಭೇಟಿಯನ್ನ ನೀಡಿದ ನಂತರ ಅಲ್ಲಿ ಒಂದು ಫೋಟೋಶೂಟ್ ಮಾಡಿಸಿದ್ರು. ಫೋಟೋಶೂಟ್ ಮಾಡಿಸಿ ಅಲ್ಲಿಂದ ಆಫೀಸ್ಗಳಿಗೆ ತೆರಳಿದ್ರು. ಆದ್ರೆ ಅಲ್ಲಿ ಕೊಟ್ಟಂತಹ ಏನ್ ಸುರಕ್ಷತಾ ಸಲಕರಣೆಗಳಿದ್ದಾವೆ, ಆ ಸಲಕರಣೆಗಳು ಮತ್ತೆ ವಾಪಸ್ ಅಧಿಕಾರಿಗಳ ಅಂದ್ರೆ ಅಲ್ಲಿನ ಗುತ್ತಿಗೆದಾರರ ಕೈ ಸೇರ್ತಾ ಇದ್ದಾವೆ. ಮತ್ತೆ ಅದನ್ನ ಕಸಿದಿಟ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಈ ನಿಟ್ಟಿನಲ್ಲಿ ಮುಖ್ಯವಾಗಿ ಕ್ರಮವನ್ನು ಕೈಗೊಳ್ಳಬೇಕು. ಯಾಕೆಂದ್ರೆ ಈಗ ಇರುವಂತ ಮಾಹಿತಿ ಪ್ರಕಾರ ಕಾರ್ಮಿಕನಿಗೆ ಎಂಟ್ರಿ ಎಂಟುನೂರರಿಂದ ಒಂಬೈನೂರು ರೂಪಾಯಿವರೆಗೂ ಸಹ ವೇತನವನ್ನು ಕೊಡಬೇಕಾಗುತ್ತೆ, ಅದು ದಿನಕ್ಕೆ. ಆದರೆ ಇವ್ರು ಕೊಡ್ತಾ ಇರುವಂತದ್ದು ಐನೂರರಿಂದ ಆರ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಇದು ಯಾವ ಲೆಕ್ಕದಲ್ಲಿ ಕೊಡ್ತಾ ಇದ್ದಾರೆ? ಜೊತೆಗೆ ಅಕೌಂಟ್ ಥ್ರೂ ಕೊಡ್ಬೇಕಾಗುತ್ತೆ. ಯಾವುದೇ ಒಂದು ಕೈ ಕ್ಯಾಶ್ ಅಂದ್ರೆ ಕ್ಯಾಶ್ ಅನ್ನ ಕೈ ಕೊಡುವಾಗಿಲ್ಲ, ಹಣವನ್ನ ಕೈಗೆ ಕೊಡುವಾಗಿಲ್ಲ. ಅದ ಅದನ್ನ ಏನಿದ್ರು ಅಕೌಂಟ್ ಥ್ರೂ ಅಂದ್ರೆ ಅಕೌಂಟ್ ಮೂಲಕವೇ ಅವರ ಖಾತೆಗೆ ಜಮಾವಣೆ ಮಾಡಬೇಕಾಗಿರುತ್ತೆ. ಆದ್ರೆ ಅದ್ ಯಾವ ಕೆಲಸವೂ ಆಗ್ತಾ ಇಲ್ಲ. ಅಧಿಕಾರಿಗಳು ಯಾಕೋ ಕಳ್ಳಾಟ ಆಡ್ತಾ ಇದ್ದಾರೆ. ಈ ಭ್ರಷ್ಟರ ಮನೆ ದೇವರೇ ಗೌಪ್ಯತೆ ಅನ್ನಂಗೆ ಎಲ್ಲ ಏನ್ ಕೇಳಕ್ ಹೋದ್ರು ಎಲ್ಲ ಗೌಪ್ಯವನ್ನು ಗೌಪ್ಯವನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ ಸಹ ನಮ್ಮ ವರದಿಗಾರ ಆರೋಪವನ್ನ ಮಾಡ್ತಾ ಇದ್ರು. ಇದು ನಿಜವಾಗ್ಲೂ ಇವರ ಈ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು. ಬಂದು ದೊಡ್ಡದಾಗಿ ಪೋಸ್ಟ್ ಕೊಟ್ಬಿಟ್ಟು ಹೋಗ್ತಾ ಇದ್ದಾರೆ. ಮೊದ್ಲು ಅವ್ರಿಗೆ ಎಷ್ಟು ವೇತನ ಕೊಡ್ತಾ ಇದ್ದಾರೆ, ಅವ್ರ ಸುರಕ್ಷತೆ ಏನು, ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ನೀವು ಮಾಧ್ಯಮದಲ್ಲಿ ವರದಿ ಮಾಡಿದ ತಕ್ಷಣ ಬಂದು ಹೆಲ್ಮೆಟ್ ಕೊಟ್ಬಿಟ್ಟು ಫೋಟೋ ತೆಗೆಸ್ಕೊಂಡು ಆ ಕೊಟ್ಟಿದ್ದೀವಿ ಅಂತ ಹೋಗೋದು. ಇದು ಯಾವ ರೀತಿಯಾದಂತಹ ಆಡಳಿತವೋ, ಅದು ಯಾವ ರೀತಿಯಾದಂತಹ ಕಾರ್ಯವೈಖರಿಯೋ, ದೇವ್ರಿಗೆ ಮೆಚ್ಚುಗೆ ಆಗ್ಬೇಕು ಈ ಒಂದು ನಿಮ್ಮ ಕಾರ್ಯವೈಖರಿ. ಈ ರೀತಿಯಾಗಿ ಪಾಪ ಸಾಕಷ್ಟು ಮನವಿಯನ್ನ ಮಾಡ್ಕೊಂತ ಇದ್ದಾರೆ. ಅವರಿಗೆ ವೇತನವನ್ನು ಹೆಚ್ಚಳ ಮಾಡಬೇಕು, ಜೊತೆಗೆ ಕಾರ್ಮಿಕರ ಸುರಕ್ಷತಾ ಸಲಕರಣೆಗಳನ್ನ ಸೂಕ್ತವಾಗಿ ತಕ್ಷಣವೇ ಕೊಡುವಂತ ಕೆಲಸವನ್ನು ಸಹ ಮಾಡಬೇಕಾಗುತ್ತೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿ ನಗರದ ಕಾರ್ಮಿಕ ಇಲಾಖೆ ಅಧಿಕಾರಿ ಡಿ ಸಿ ನಾಗೇಶ್ ಅವರು ನಮ್ಮ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಸಹ ಅವ್ರನ್ನ ವಿಚಾರಿಸೋಣ.
ಹೇಳ್ರಿ.
ಸರ್, ನಾನು ಈಡನ್ಸ್ ನ್ಯೂಸ್ ಇಂದ ಚೇತನ್ ಅಂತ ಮಾತಾಡ್ತಾ ಇದ್ದೀನಿ.
ಹ್ಮ್ ಹೇಳ್ರಿ.
ಸರ್, ಈಗ ಬಿಮ್ಸ್ ಆಸ್ಪತ್ರೆಯಲ್ಲಿ ಅದೇ ನಿನ್ನೆ ವರದಿ ಮಾಡಿದ್ವಿ, ನೀವು ಸಹ ಸ್ಥಳಕ್ಕೆ ಕಳಿಸ್ಕೊಡ್
ಹಾ, ಹೋಗಿದ್ರು, ಇಮಿಡಿಯೇಟ್ ಆಗಿ ಕಳ್ಸಿದ್ದು ಅವತ್ತೇ.
ಹ್ಮ್ ಈಗ ಏನು ಅಂದ್ರೆ ಸರ್, ಈಗ ನೀವು ಕಳಿಸಿದ್ರಿ, ಅದೆಲ್ಲ ಹೆಲ್ಮೆಟ್ ಗಳನ್ನ ಪ್ರೊವೈಡ್ ಮಾಡಿದ್ರು, ಪ್ರೊವೈಡ್ ಪ್ರೊವೈಡ್ ಮಾಡಿ ಫೋಟೋವನ್ನು ತೆಗೆಸ್ಕೊಂಡು ಅಧಿಕಾರಿಗಳು ಹೋಗಿದ್ದಾರೆ.
ಹ್ಮ್ ಹ್ಮ್ ಹಾ
ಆದ್ರೆ ಅದಾದ ಬಳಿಕ ಏನಾಗ್ತಾ ಇದೆ ಅಲ್ಲಿ, ನೀವು ಅಧಿಕಾರಿಗಳು ಹೋದ ಬಳಿಕ ಆ ಹೆಲ್ಮೆಟ್ ಗಳನ್ನ ಮತ್ತೆ ವಾಪಸ್ ಪಡೆಯಲಾಗ್ತಾ ಇದೆ ಒಂದು.
ಹ್ಮ್ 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 ಹಾ
ಇನ್ನೊಂದು ವಿಚಾರ ಏನು ಅಂದ್ರೆ, ಅದೇ ಆ ಕಾರ್ಮಿಕರು ನಮ್ಮ ಬಳಿ ಹೇಳ್ಕೊಂಡಿರುವಂತದ್ದು, ಅವರಿಗೆ ದಿನಕ್ಕೆ ಐನೂರು ರೂಪಾಯಿ ಕೊಡ್ತಾ ಇದ್ದಾರಂತೆ, ಐನೂರಿಂದ ಆರ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಯಾವ ಲೆಕ್ಕದಲ್ಲಿ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಒಂದು ಈ ರೀತಿಯಾಗಿ ಒಂದು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಏನ್ ಹೇಳ್ತೀರಿ ಸರ್ ತಾವು? ಆಯ್
ಈಗ ಅದಕ್ಕೆ ಎಲ್ಲ ಬಗ್ಗೆ ನೋಟಿಸ್ ಕೊಟ್ಟಿದ್ದಾರೆ.
ಹ್ಮ್
ಕನ್ಸರ್ನ್ ಲೇಬರ್ ಆಫೀಸರ್ ಎಲ್ಲ ಬಗ್ಗೆ ನೋಟಿಸ್ ಕೊಟ್ಟಿದ್ದಾರೆ. ವೇತನ ಎಷ್ಟು ಕೊಡ್ಬೇಕು, ಏನೇನ್ ಕೊಡ್ತಿದ್ದಾರೆ, ನಾವ್ ಎಷ್ಟು ಕೊಡ್ಬೇಕಂತ ಹೇಳ್ಬಾರ್ದು.
ಹ್ಮ್
ಅವ್ರು ಏನೇನ್ ಕೊಟ್ಟಿದ್ದಾರೆ ಡಾಕ್ಯುಮೆಂಟ್ ತರಿಸ್ಕೊಂಡು ಆಮೇಲೆ ಡಿಫರೆನ್ಸ್ ನ ಕ್ಲೈಮ್ ಮಾಡಕ್ಕೆ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಬಟ್ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ವಿಷಯಕ್ಕೆ ಅವ್ರು ಏನ್ ಹೇಳಿದ್ದಾರೆ, ಎಲ್ಲಾರು ಕೊಟ್ಟಿದ್ದಾರೆ, ಅವರು ಸೆಕೆ ಅಂತ ಹಾಕೋದಿಲ್ಲ, ಮಳೆ ಅಂತ ಹಾಕೋದಿಲ್ಲ, ಈ ತರ ಏನ್ ಹೇಳಿದ್ದಾರೆ.
ಹ್ಮ್ ಹ್ಮ್
ಆದ್ರೂ ನೋಟಿಸ್ ಎಲ್ಲ ಕೊಟ್ಟಿದ್ದಾರೆ, ನೀವು ವೈಲೇಟ್ ಮಾಡಿದಿರಿ ಅಂತ.
ಹ್ಮ್ ಹ್ಮ್
ಅವ್ರಿಗೆ ಒಂದು ಟೆನ್ ಡೇಸ್ ಟೈಮ್ ಕೊಟ್ಟಿದ್ದಾರೆ ನೋಟಿಸ್ ಕೊಟ್ಟು.
ಹ್ಮ್
ಅವ್ರು ಏನು ವರದಿ ಕೊಡ್ತಾರೆ ಅದನ್ನ ನೋಡ್ಕೊಂಡು ಅದ್ರ ಮೇಲೆ ಕ್ರಮ ತಗೊಳ್ಳೋದು.
ಸರ್, ನಿಮ್ಗಿರುವ ಮಾಹಿತಿ ಪ್ರಕಾರ ಒಬ್ಬ ಕಾರ್ಮಿಕನಿಗೆ ದಿನಗೂಲಿ ಎಷ್ಟಿರ್ಬೋದು ಸರ್?
ಅದು ಕನ್ಸ್ಟ್ರಕ್ಷನ್ ನಂತರ ಈಗ ನೋಟ್ ಬುಕ್ ಇಲ್ಲ ಅದು.
ಹ್ಮ್ ಹ್ಮ್
ಮಿನಿಮಮ್ ವೇಜಸ್ ಅಲ್ಲಿ building and other construction workers ಅಂತ ಒಂದು ಶೆಡ್ಯೂಲ್ ಎಂಪ್ಲಾಯ್ಮೆಂಟ್ ಇದೆ.
ಹ್ಮ್ ಹ್ಮ್ ಹ್ಮ್
ರೋಡ್ ಕನ್ಸ್ಟ್ರಕ್ಷನ್, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಎಲ್ಲಕ್ಕೂ ಸೇರಿ ಅದರಲ್ಲಿ ಫೈವ್ ಏಯ್ಟಿ ಫೈವ್ ಏನೋ ಇದೆ ಮಿನಿಮಮ್ ವೇಜಸ್.
ಎಸ್ ಹ್ಮ್ ಹ್ಮ್ ಹ್ಮ್
ಕಡಿಮೆ ಕೊಡ್ತಿದ್ರೆ ಕ್ಲೈಮ್ ಹಾಕ್ತಿವಿ, ಕೊಡಿಸ್ತೀವಿ.
ಹಾ ಸರಿ ಸರ್, ಅವ್ರಿಗೆ ಸೇಫ್ಟಿ ಮೆಜರ್ಮೆಂಟು ಈ ಈ ನಿಟ್ಟಿನಲ್ಲಿ ಒಂದು ಸುರಕ್ಷತಾ ಕ್ರಮಗಳನ್ನು ಸಹ ಇನ್ನೊಂದಿಷ್ಟು ಬಿಗಿಗೊಳಿಸ್ಬೇಕು ಸರ್.
ನೀವು ಟಚ್ ಅಲ್ಲಿ ಇರ್ತೀರಲ್ಲ. ಹಾ, ಇಲ್ಲ, ಖಂಡಿತವಾಗಿ ಬಿಗಿಗೊಳಿಸಿ ಕಂಪ್ಲೀಟ್ ನೋಟಿಸ್ ಕೊಟ್ಟಿದ್ದಾರೆ.
ಹಾ
ಬರೇ ಅದೊಂದೇ ಕಾಯ್ದೆನಲ್ಲ, ಏನೇನು ಅಪ್ಲೈ ಆಗುತ್ತೆ ಎಲ್ಲ ಕಾಯ್ದೆಗಳನ್ನು ನೋಟಿಸ್ ಕೊಟ್ಟಿದ್ದಾರೆ. ಟೆನ್ ಡೇಸ್ ಟೈಮ್ ಇರುತ್ತೆ.
ಹ್ಮ್
ಬಿಮ್ಸ್ಗೂ ಕೊಟ್ಟಿದ್ದಾರೆ, ಅದ್ರ ಕಾಂಟ್ರಾಕ್ಟ್ಗೂ ಕೊಟ್ಟಿದ್ದಾರೆ.
ಹ್ಮ್
ಟೆನ್ ಡೇಸ್ ನಂತರ ಏನ್ ರಿಪೋರ್ಟ್ ಕೊಡ್ತಾರೆ ಅದ್ರ ಮೇಲೆ ಏನು ಕಾಂಪ್ಲೈನ್ಸ್ ಇಲ್ದಿದ್ರೆ, ವೈಲೇಷನ್ಸ್ ಇದ್ರೆ ಕಾನೂನು ಕ್ರಮ ತಗೋತಾರೆ.
ಎಸ್ ಸರ್, ಇದೊಂದೇ ಅಲ್ಲ, ಬೆಳಗಾವಿಯಲ್ಲಿ ಸಾಕಷ್ಟು ಇದೇ ರೀತಿಯ.
ಅದನ್ನು ಹೇಳಿದ್ದೀನಿ. ಇನ್ನು ಮುಂದೆ ಇನ್ನು ಎಷ್ಟೆಷ್ಟಿದೆ ಎಲ್ಲ ಒಂದೊಂದ್ ಕಡೆಯಿಂದ ಅಟ್ಲೀಸ್ಟ್ ದಿನಕ್ಕೆ ಒಂದು ಎರಡು ವಿಸಿಟ್ ಮಾಡಿ ಮಾಡ್ರಿ ಅಂತಾನು ಹೇಳಿದ್ದೀನಿ.
ಹಾ ಎಸ್ ಸರ್, ನಿಮ್ ಕಡೆಯಿಂದ ಒಂದು ಸೂಚನೆ ಹೋದ್ರೆ ಅವ್ರಿಗೆ ಅಟ್ಲೀಸ್ಟ್ ಕೆಲಸವನ್ನು ಸಹ ಅವ್ರು ಮಾಡ್ತಾ ಇರ್ತಾರೆ ಅಂತ.
ಹೋಗಿದೆ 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 ನಾನು Okay okay.
S S S ಧನ್ಯವಾದಗಳು.
Okay.
ಎಸ್, ಇದಾಗಿತ್ತು ಬೆಳಗಾವಿಯರ ಆಯುಕ್ತರಾದಂತಹ D C D J Nagesh ಅವರ ನಾಗೇಶ್ ಅವರ ಮಾತು. ಕಾರ್ಮಿಕ ಇಲಾಖೆಯ ಅಧಿಕಾರಿಯಾಗಿದ್ದಂತಹ ಡಿ ಜೆ ನಾಗೇಶ್ ಅವರು ಎಲ್ಲವನ್ನು ಸರಿಪಡಿಸ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಸಹ ಭರವಸೆ ಕೊಟ್ಟಿದ್ದಾರೆ. ನೋಡೋಣ, ನಾವು ನಾವೆಂತೂ ನೋಡ್ತಾ ಇರ್ತೀವಿ. ಸರಿ ಹೋದ್ರೆ ಸರಿ, ಸರಿ ಹೋಗ್ಲಿಲ್ಲ ಅಂದ್ರೆ ಸರಿಪಡಿಸುವಂತ ಕೆಲಸವನ್ನು ಸಹ, ಸಮಾಜಕ್ಕೆ ತೋರಿಸುವಂತ ಕೆಲಸವನ್ನು ಸಹ ನಮ್ಮ ಪಾಡಿಗೆ ನಾವು ಮಾಡ್ತಾ ಇರ್ತೀವಿ. ಎಸ್, ಈ ಕಾರ್ಮಿಕ ಸುರಕ್ಷತೆ ಮತ್ತೆ ವೇತನಕ್ಕಾಗಿ ಆಗ್ರಹಿಸ್ತಾ ಇದ್ದಾರೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಆಡಿಯೋ ಪ್ಲೇಟು ಸಹ ಇದೆ. ನಮ್ಮ ವರದಿಗಾರ ನಾಗನಗೌಡ ಮತ್ತೆ ಲೇಬರ್ ಆಫೀಸರ್ ಮಾತನಾಡಿರುವಂತದ್ದು ಆಡಿಯೋ ಪ್ಲೇಟ್ ಸಹ ಇದೆ, ಅದನ್ನು ಸಹ ಕೇಳ್ಕೊಂಬರೋಣ.
ಸರಿ.
ಸರ್, ಈಗ ಒಂದು ನಿನ್ನೆ ಬಿಮ್ಸ್ ಆಸ್ಪತ್ರೆದು ಒಂದು ನ್ಯೂಸ್ ಮಾಡಿದ್ದು ಸರ್ ಮೊನ್ನೆ.
ಹಾಂ ಹಾಂ
ಅಲ್ಲಿ ತಾವು ಇಲಾಖೆ ವತಿಯಿಂದ ವಿಸಿಟ್ ಮಾಡಿದ್ರಿ ಸರ್.
ಹಾಂ ರೀ, ನಾವೆಲ್ಲ ನಾವು ನಮ್ಮ ಲೇಬರ್ ಆಫೀಸರು ವಿಸಿಟ್ ಮಾಡಿದ್ದೇವೆ ರೀ.
ಅದೇ ಅದೇ ಇಲಾಖೆ ಸಾಹೇಬರು ಮಾಡಿದ್ರು ರೀ.
ಹೇಳಿ. ಹಾಂ ಹಾಂ ಹಾಂ
ಅಲ್ಲಿ ತಾವು ಅಲ್ಲಿ ಹೋಗಿ ಭೇಟಿ ಕೊಟ್ಟು ಅವ್ರಿಗೆ ಅವೇರ್ನೆಸ್ ಮಾಡಿ ಏನು ಹೇಳಬೇಕು ಅದನ್ನು ಹೇಳಿದ್ರಿ.
ಅಲ್ಲ, ಸೇಫ್ಟಿ ಬೆಲ್ಟು ಎಲ್ಲ ಜಾಕೆಟು ಕೊಡು ಅಂತ ಹೇಳಿದವ್ರಿ, ಎಲ್ಲ ಹೇಳಿದ್ರು ಹೇಳಿ.
ಕೊಡು ಅಂತ ಹೇಳಿದ್ದೀರಿ ಸರ್.
ಹಾಂ ಹಾಂ ಕೊಟ್ಟಿದ್ದು, ಅದು ಕೊಟ್ಟಿದ್ದು ಒಂದು ಫೋಟೋನೂ ಇದೆ ನಮ್ಮ ಕಡೆ.
ನ ನಿಮ್ಮ ಕಡೆ ಫೋಟೋ ಅದಾವೆ ರೀ?
ಕೊಟ್ಟಾರೆ, ಎಲ್ಲರೂ ಕೊಟ್ಟಾರೆ. ಹಾಂ, ಅದಾವ್ರಲ್ಲ ನನ್ನ ಕಡೆ ಅಂದ್ರೆ ನಮ್ಮ ಸರ್ ಕಡೆ ಅದಾವೆ ರೀ.
ಫೋ ಹ್ಞೂ
ಅವರು ಹೆಲ್ಮೆಟ್ ಕೊಟ್ಟಿದ್ದು, ಹೆಲ್ಮೆಟ್ ಹಾಕೋದಿದ್ದು ಎಲ್ಲ ಹೋಗಿದ್ದು ನಾವು ಇದು ಮಾಡೇವ್ರಿ ಅದಕ್ಕೆ.
ಅಲ್ಲ, ಈಗ ಸರ್ ನಮ್ಮ ಪ್ರಶ್ನೆ ಇರೋದು ಏನಂದ್ರೆ ಅಲ್ಲಿ ಫೋಟೋಗೆ ಅಷ್ಟೇ ಸೀಮಿತ ಆಗಿದೆ ಸರ್.
ಹಾಂ ಹಾಂ
ಅವರು ಏನು ಹಾಂ
ಅಲ್ಲಲ್ಲ, ಅವರು ಏನಂತಾರೆ ಹೇಳಿ, ನಾವು ಎಲ್ಲ ಅವರು ಎಲ್ಲ ಅಲ್ಲಿ ಅಲ್ಲಿ ಇದ್ದುವ ಅವ್ರು ಏನಂತಾರೆ, ನಾವೆಲ್ಲ ಕೊಟ್ಟಿವಿ ಸರ, ಒಬ್ಬೊಬ್ರು ಇವು ವರ್ಕರ್ ಹಾಕೋದಿಲ್ಲ ಅಂತ ಅಂತಾರೆ ಅವರು.
ಈಗ ಆಯ್ತು ರೀ.
ಅವ್ರಿಗೆಲ್ಲರಿಗೂ ಅವತ್ತು ನಾವು ಎಲ್ಲ ಕೊಡಿಸಿ ಬಂದವ್ರಿ ಎಲ್ಲ ಎಲ್ಲ ಅವತ್ತು ಹೆಲ್ಮೆಟು ಮತ್ತು ಬೂಟು ಸೇಫ್ಟಿ ಬೆಲ್ಟು ಕೊಡಿಸೇವ್ರಿ. ಅವ್ರು ಏನಂತಾರೆ ಇವರು, ಇಲ್ಲ ಸರ ಕೊಡಿಸೋರು ಅವ್ರು ವರ್ಕರ್ ಒಬ್ಬೊಬ್ರು ಇಂಟ್ರೆಸ್ಟ್ಲೆ ಹಾಕೋದಿಲ್ಲ ಸರ ಸೇಫ್ಟಿ ಅಂತ ಅಂತ ಹೇಳಿದ್ರು. ಆದರೂ ಅವೇರ್ನೆಸ್ ಮಾಡಿ ಅವ್ರಿಗೊಂದು ನೋಟಿಸ್ ಕೊಟ್ಟು ಬಂದವ್ ನಾವು ರೀ ಎಲ್ಲ ಹೇಳಿ.
ಈಗ ಈಗ ಅಲ್ಲಿ ಏನೂ ಇಲ್ಲ ಅನ್ನೋದಕ್ಕೆ ನನ್ನ ಹತ್ರ ದಾಖಲೆ ಐತಲ್ಲ ರೀ ಸರ್.
ಅಲ್ಲ ರೀ, ಎಲ್ಲ ಅವ ನಾವು ಅವತ್ತು ತೆಗಿತಲ್ಲ ಅವತ್ತು ಕೊಡಿಸಿ ಬಂದವ್ರಲ್ಲ ರೀ. ನಮ್ಮ ಲೇಬರ್ ಆಫೀಸರ್ ಕಡೆ ಎಲ್ಲ ಫೋಟೋ ಅದಾವ ರೀ, ಬೇಕಾದ್ರೆ ನಿಮ್ಗೆ ತೋರಿಸಲ್ಲ.
ಹಾಂ,
ನಾವು ನಿಂತು ಫೋಟೋ ಹೊಡ್ಕೊಂಬಂದವ್ರಿ ಎಲ್ಲ ಕೊಡಿಸಿದ ಬಗ್ಗೆ. ಕೊಡಿಸಿ ಫೋಟೋ ಹೊಡ್ಕೊಂಡದ ಫೋಟೋ ತೋರಿಸ್ಕೋಬೇಕಾರೆ ನಿಮಗೆ ಫೋಟೋ ಅದ ನಮ್ಮ ಕಡೆ.
ನಿಮ್ಮ ಹತ್ರ ಫೋಟೋ ಅದಾವೆ ಸರ್. ನನ್ನ ಹತ್ರ ವಿಸಿಟ್ ಮಾಡಿ ನೀವು ಬಂದು ಹೋದ್ಮೇಲೆ ನನ್ನ ಹತ್ರ ವಿಡಿಯೋನೂ ಅದಾವಲ್ಲ ರೀ.
ಹಾಂ
ವಸ್ತುಸ್ಥಿತಿಯಲ್ಲಿ.
ಅಲ್ಲಲ್ಲ, ನಾ ಅಲ್ಲಲ್ಲ ಈಗ ಕರೆಕ್ಟ್ ರೀ. ಈಗ ನಾವು ಏನು ಮಾಡೋದು ಹೇಳಿ, ಈಗ ಆಲ್ರೆಡಿ ಕೊಟ್ಟಿದ್ದು ನಾವು ನಿಮ್ಗೆ ನಾವು ಫೋಟೋ ನಾವು ನಿಂತವ್ರಿ ಅವ್ನ ಅವ್ರು ಅಷ್ಟೇ ಅಲ್ರಿ, ನಾವು ನಮ್ಮ ಲೇಬರ್ ಆಫೀಸರ್ ನಿಂತಿದ್ದು, ಹೆಲ್ಮೆಟ್ ಕೊಟ್ಟಿದ್ದು, ಸೇಫ್ಟಿ ಬೆಲ್ಟ್ ಹಾಕಿದ್ದು ಎಲ್ಲ ಫೋಟೋಗಳು ಅದಾವ ನಮ್ಮ ಕಡೆ ಕೊಟ್ಟು ಕೊಟ್ಟಿದ್ದ ಬಗ್ಗೆ ರೀ. ಮತ್ತು ನಾವೇನು ಸುಳ್ಳು ಹೇಳ್ತೇವೆ ರೀ? ಮತ್ತು ಫೋಟೋ ಸುಳ್ಳು ಹೇಳ್ತೈತೆ ರೀ?
ಏ ಕರೆ ಕರೆಕ್ಟ್ ಬಿಡಿರಿ, ಅದೇನಿಲ್ಲ.
ಹಾಂ ಮ ಹಾಂ ಮತ್ತೆ ರೀ ಮತ್ತೆ
ಈಗ ನಾನು ಕೆಲವೊಂದಿಷ್ಟು ವಿಡಿಯೋಗಳನ್ನು ಕಳ್ಸಿದ್ದೀನಿ ತಮಗೆ.
ಅಲ್ಲಲ್ಲ, ಈಗ ಅದೇ ನಾವು ನಾವು ನೋಡಿರಿ, ಈಗ ಅಲ್ಲೇ ಅವ್ರಿಗೆ ನೋಟಿಸ್ ಅದಕ್ಕೆ ಆದವರು ಅವ್ರು ಆಲ್ರೆಡಿ ನೋಟಿಸ್ ಕೊಟ್ಟು ಬಂದವು ನಾವು. ಮೂರು ದಿವ್ಸ ಟೈಮಿಗೆ, ಏಳು ದಿವ್ಸ ಟೈಮಿಗೆ ಕೊಟ್ಟು ಬಂದವು. ಇವೆಲ್ಲ ಹಿಂಗೆ ಬಂದೈತಿ, ಕಂಪ್ಲೇಂಟ್ ಬಂದೈತಿ, ಅವನ್ನೆಲ್ಲ ನೀವು ಫಾಲೋ ಅಪ್ ಮಾಡಬೇಕು, ಮಾಡಿಲ್ಲ ನಿಮ್ಮ ಮೇಲೆ ನಾವು ಕ್ರಮ ಕೈಗೊಳ್ಳೋದು ಅಂತ ಒಂದು ನೋಟಿಸ್ ಕೊಟ್ಟು ಬಂದವು ರೀ.
ಈಗ ಆಲ್ರೆಡಿ ಈಗ ಅವನು ಅವನಿಂದ ಅನಾನುಕೂಲ ಆಗಿದೆ ಸರ್ ಈಗ ಅಲ್ಲಿ. ಹಾಂ, ಹುಡುಗರ ಮೇಲೆ ಟೈಮ್.
ಅಲ್ಲಲ್ಲ, ಒಪ್ಕೋತೇನೆ ರೀ.